ಏತ ನೀರಾವರಿ ಯೋಜನೆ ಇವತ್ತ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ವಿ. 17 ಗ್ರಾಮ ವ್ಯಾಪ್ತಿಯಲ್ಲಿ ಕನಿಷ್ಠ ಇಲ್ಲಿ 12,982 ಎಕರೆ, 88 ಎಕರೆ ನೀರಾವರಿ ಆಗುವಂಥ ಯೋಜನೆ ಇದು. ಈ ಯೋಜನೆ ನಿಜವಾಗಲೂ ಇದಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡಿದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ. ಇದಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದು ನಮ್ಮ ರಾಘವೇಂದ್ರ ಇಟ್ನಾಳವರು ಇರ್ಬೋದು ಮತ್ತು ನಮ್ಮ ಹಿರಿಯರಾದಂಥ ಸಂಗಣ್ಣ ಕರಡಿ ಸಾಹೇಬರು ಇರ್ಬೋದು. ನಾವೆಲ್ಲರೂ ಸೇರಿ ಈ ಭಾಗದೊಳಗೆ 2-3 ಯೋಜನೆಗಳು, ಏತ ನೀರಾವರಿ ಯೋಜನೆಗಳು, ಒಂದು ಬಹದ್ದೂರ್ ಬಂಡಿ, ಇನ್ನೂ ಒಂದು ಅಳವಂಡಿ ಬೆಟಗೇರಿ, ಇನ್ನೂ ಒಂದು ಸಿಂಗಟಾಲೂರು, ಇವು 3 ಯೋಜನೆಯನ್ನು ಪ್ರಾರಂಭ ಮಾಡಬೇಕಂತೂ ಶತಾಯಗತ ಪ್ರಯತ್ನವನ್ನು ಮಾಡಿ ಮೊನ್ನೆ ಸಭೆ ಆದಮೇಲೆ 1-1.5 ತಿಂಗಳ ಸಭೆ ಆದಮೇಲೆ ಇದು ಮತ್ತಿನ್ನೂ ಹೆಚ್ಚು ವೇಗವನ್ನು ಪಡಿತಾ ಇದೆ. ಮತ್ತು ಅದರ ಜೊತೆಗೆ ನಿನ್ನೆ ಏನು ಹೈ ಲೆವೆಲ್ ಕಮಿಟಿ ಮೀಟಿಂಗ್ದೊಳಗೆ ಮತ್ತೆ ಫೀಲ್ಡ್ ಕೆನಾಲ್ಸ್ಗೆ 256 ಕೋಟಿ ದುಡ್ಡನ್ನು ತರುವಂಥ ಕೆಲಸವನ್ನು ಆಗಿದೆ. ನಿಜವಾಗಲೂ ಇದೆ ಎರಡು ಸೇರಿ, ಅಳವಂಡಿ ಬೆಟಗೇರಿ ಮತ್ತು ಬಹಾದೂರ್ ಬಂಡಿ ಸೇರಿ ಫೀಲ್ಡ್ ಕೆನಾಲ್ಸ್ ಮಾಡ್ಬೇಕಂತ ಕನಿಷ್ಠ 256 ಕೋಟಿ ರೂಪಾಯಿ ದುಡ್ಡನ್ನು ತರುವಂಥ ಕೆಲಸ ಆಗಿದೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಏನು ಕೆರೆ ತುಂಬಿಸೋ ಯೋಜನೆ ಇದೆ ಅದನ್ನು ಭಾಳ ವೇಗವಾಗಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ, ಮಾಡ್ತೀವಿ. ಇದಾದ ಮೇಲೆ ಈಗ ನೆಕ್ಸ್ಟು ನಾವು ಅಳವಂಡಿ ಬೆಟಗೇರಿದೊಂದು ಪ್ರಾರಂಭ ಮಾಡ್ತಿದ್ವಿ, ಸಿಂಗಟಾಲೂರದ ಬಗ್ಗೆನೂ ವಿಚಾರ ಮಾಡಿದ್ವಿ. ಅದರ ಜೊತೆಗೆ ಕೃಷ್ಣಾ ನದಿಯಿಂದ ಏನು ಇದನ್ನು ಕೆರೆ ತುಂಬಿಸೋಕ್ಕೆ ಏನು ಬರ್ತಾ ಇದೆ, ಈಗಾಗಲೇ ಆ ಅರ್ಧ ಭಾಗ ಪ್ರಾರಂಭ ಆಗಿದೆ. ಇನ್ನೂ ಪೂರ್ಣ ಪ್ರಮಾಣದ ಯೋಜನೆಯನ್ನು ಅಧಿಕಾರಿಗಳ ಜೊತೆ ಕುಂತು ಮಾತಾಡಿ ಅದನ್ನು ಸ್ಟಾರ್ಟ್ ಸರ್ ಈಗ ಇವತ್ತಿದ್ದನ್ನೇ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಸ್ಟಾರ್ಟ್ ಆಗಿದೆ ಮೇನ್ ಸರ್. ಈಗ ಫೀಲ್ಡ್ ಕೆನಾಲ್ಸ್ ಅವ್ನು ಮಾಡೋಣ, ಅವ್ನು ಅವ್ರ ಸಲಗನ ದುಡ್ಡು ತಂದಿದ್ದೀವಿ. ಬಟ್ ಈಗ ಈಗ ಬಹಾದೂರ್ ಬಂಡಿ ಕೆರೆ ತುಂಬಿಸೋದ್ರಿಂದ ನಮಗೆ ಹೊಸಹಳ್ಳಿ ಮತ್ತು ಬಹಾದೂರ್ ಬಂಡಿ ಕೆರೆ ತುಂಬಿಸೋದ್ರಿಂದ ನಮಗೆ ಒಂದೇನು ಒಳ್ಳೇದಾಗತ್ತಂದ್ರೆ ಈ ಭಾಗದ ರೈತರಿಗೆ ಅಂತರ್ಜಲ ಹೆಚ್ಚಾಗಿ ರೈತರಿಗೆ ಒಳ್ಳೆ ಕೆಲಸ ಆಯ್ತು.
ಬಹಾದೂರ್ ಬಂಡಿ ಕೆರೆಗೆ ಹೋಗುತ್ತೆ.
ಈಗ ನಮ್ಮ ಭಾಗದೊಳಗೆ ಆಗಿದೆ, ಕನಕಗಿರಿ ಭಾಗದೊಳಗೆ 300-400 ಫೀಟಿಗೆ ನೀರು ಬೀಳ್ತಿತ್ತು. ಇವತ್ತು 150 100 ಫೀಟಿಗೆ ನೀರು ಬೀಳೋಂಥದ್ದು ಆಗ್ತಾಯಿದೆ. ಅದಕ್ಕೆ ಕೆರೆ ತುಂಬಿಸೋದು ಮಾಡ್ತಾ ಇದ್ದೀವಿ. ಅದಕ್ಕೆ ಫಿಲ್ಟರ್ ಚಾನಲ್ಸ್ದು ಈಗ ಅಪ್ರೂವಲ್ ಆಗಿದೆ, ಅದನ್ನು ಯೋಜನೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಇವಾಗನ ಮುಗಿಬೇಕಾಗಿತ್ತು, ಕೆಲವೊಂದಿಷ್ಟು ಅಡೆತಡೆಗಳಿಂದ ಆಗಿದೆ. ನೀರಾವರಿ ಯೋಜನೆಗಳು ಭಾಳ ಫಾಸ್ಟಾಗಿ ಪ್ರಯತ್ನಗಳು ಸಿದ್ದರಾಮಯ್ಯರ ಗೌರ್ಮೆಂಟ್ ಆದಮೇಲೆ ಸ್ಪೀಡ್ ಆದಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಇದು ಮುಂದಿನ ದಿನಮಾನದಾಗ ಏನೇನಿದಾವೆ ಮುಂದಿನ ಅವಧಿ ಅನ್ನೋದ್ರಾಗ ನನಗನ್ಸಿದ ಮಟ್ಟಿಗೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಾಗ ಎಲ್ಲ ನೀರಾವರಿ ಯೋಜನೆಗಳು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ಇದಕ್ಕೆ ಒಟ್ಟು ಬಜೆಟ್ ಖರ್ಚಾಗಿದ್ದು ನಿಮ್ಗೆ ಡೀಟೇಲ್ಸ್ ಕೊಟ್ಬಿಡ್ತೀನಿ. 188.41 ಕೋಟಿ DPR.
ಘೋಷಣೆ ಆಗಿದೆ
DPR ಘೋಷಣೆ ಆಗಿದೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ನಿಮ್ಗೆ ಪೂರ್ಣ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ
ಸರ್. ಆಮೇಲೆ ಅಳವಂಡಿ ಬೆಟಗೇರಿ 10 ಪ್ರಾಯೋಗಿಕ ಏನು ಕಂಡೇ ಇಲ್ಲ.
ಸರ್. ಈಗ ಅದನ್ನು ನೆಕ್ಸ್ಟ್ 15-20 ದಿವಸದಾಗ ಅದನ್ನೇ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ. ಎಸ್
ಸರ್, ಮುಡಾಗೆ ಸಂಬಂಧಪಟ್ಟ ನೋಟಿಸ್ ಕೊಟ್ಟಿರುವಂಥದ್ದು ಏನು ಹೇಳ್ತಾರೆ?
ಸರ್, ಒಂದು ಸೆಕೆಂಡ್
ಸ್ಪೆಕ್ಟ್ ಬಿದ್ದತ್ತೆ ರಾಮಣ್ಣ.
ಸರ್, ಹೇಳ್ರಿ
ಸಿದ್ದರಾಮಯ್ಯ ಸಾಹೇಬರಿಗೆ ಇಡಿ ನೋಟಿಸ್ ಕೊಟ್ಟಿರುವಂಥದ್ದು.
ಸರ್. ಈಗ BJP ಕೆಲಸ ಏನು? ಯಾರು ಜನಪ್ರಿಯತೆ ಇರ್ತೈತಿ, ಯಾರಿಗೆ ಒಳ್ಳೆ ಕೆಲಸವನ್ನು ಮಾಡ್ತಾರೆ, ಯಾರು ರೈತರ ಪರ ಕೆಲಸ ಮಾಡ್ತಾರೆ, ಕಾರ್ಮಿಕ ಕೆಲಸ ಮಾಡ್ತಾರೆ, ಬಡವರ ಪರ ಕೆಲಸ ಮಾಡೋರಿಗೆ ED notice ಕೊಡೋದು. ಯಾಕೆ BJP ಕೊಡೋಗಲ್ಲ ED notice? ಯಾಕೆ BJPಗೆ ಯಾರು ದುಡ್ಡು ಮಾಡಿದವರಿಲ್ಲ? ಯಾರು BJPಗೆ ಯಾರಿಗೂ ಕಾಣ್ತಾ ಇಲ್ಲ, ಶ್ರೀಮಂತರು ಯಾರು ಕಾಣ್ತಾ ಇಲ್ಲ. ಕಾಂಗ್ರೆಸ್ನವ್ರಿಗೆ ಯಾಕೆ ED notice? ಇಂದ ED ಮತ್ತು CBIದಿಂದ ನಮ್ಮನ್ನು ಕಾಂಗ್ರೆಸ್ನವ್ರನ್ನ ಎದುರಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಎದುರಂಥ ಪ್ರಶ್ನೆನೇ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಇಡೀ ಸಚಿವ ಸಂಪುಟ, ಶಾಸಕರು ಎಲ್ಲರೂ ಜೊತೆಗಿದ್ವಿ.
ಸರ್, 5 ವರ್ಷಗಳ ಕಾಲ ಸಿಎಂ ಅವರೇ ಸಿಎಂ ಆಗಿರ್ತಾರೆ ಅಂತ ಯತೀಂದ್ರ ಅವರು ಹೇಳಿದ್ದಾರೆ.
ಸರ್, ಸಿಎಂ ಇರ್ತಾರೆ ಸಿದ್ದರಾಮಯ್ಯ ಅವರು. ಯತೀಂದ್ರ ಅವರು ಹೇಳಿರುವಂತ ಸರ್ ಮೈಸೂರಲ್ಲಿ.
ಸರಿ, ಈಗ ಅದನ್ನೆಲ್ಲ ಅದು ನಾನು ಅಷ್ಟು ದೊಡ್ಡವಲ್ಲ, ಆ ಹೇಳೋಷ್ಟು ಶಕ್ತಿ ನನಗಿಲ್ಲ. ಅದೇನಿದ್ರು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಸರ್ ಈಗ
ಯತೀಂದ್ರವರು ನಮ್ಮ ನಾಯಕರು, ಅವ್ರೇನು ವಿಚಾರ ಹೇಳಿರ್ಬೋದು, ಆದ್ರೆ ಬಟ್ ನಾನು ಹೇಳೋಷ್ಟು ದೊಡ್ಡವ ನಾನಲ್ಲ.
ಕಲ್ಟಾ ಫಿಲಿಮ್ ಚಿತ್ರೀಕರಣ ನಡೀತದೆ ಕೊಪ್ಪಳ ಜಿಲ್ಲೆ. ಕಲ್ಟಾ ಫಿಲಿಮ್
ಹಾಂ
ಆದ್ರೆ ಬಟ್ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ.
ಹಾಂ ಅದಕ್ಕೆ ಅದನ್ನು ನಾನು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡ್ತೀನಿ.
ಇನ್ನೊಂದು ನಿನ್ನೆ SC ST ಸಚಿವರೇನೋ ಸಭೆ ಮಾಡಿದಾರಂತ ಬೆಂಗಳೂರಲ್ಲಿ.
ಸಭೆ ಮಾಡಿದ್ರು ಇವತ್ತು.
ಹೋಗಿಲ್ಲಲ್ಲ ಮತ್ತೆ ನಾನು SC ಅಲ್ಲನು
ಅಲ್ಲ ಸರ್, ಅವ್ರು ಮಾಡಾಕ ಸರ್.
ಇದ್ದ ಇಲ್ಲ, ಯಾರನ್ನೂ ಬಿಟ್ಟು ಮಾಡಂತಿದ್ದಿಲ್ಲ, ಏನಿಲ್ಲ. ನಾವೆಲ್ಲರೂ ಜೊತೆಗಿದ್ದೀವಿ. ನಮ್ಮ ಕಾಂಗ್ರೆಸ್ಸು 5 ವರ್ಷ ಅಧಿಕಾರದಾಗಿರ್ತೈತೆ. ಸಿದ್ದರಾಮಯ್ಯರ ಜೊತೆಗೆ ಇಡೀ ಸಚಿವ ಸಂಪುಟ, ಶಾಸಕರ ಜೊತೆಗಿರ್ತೀವಿ. ಈ EDಗೆ, ಈ ಒಂದು CBIಗೆ ಎದುರಂತ ಪ್ರಶ್ನೆ ಇಲ್ಲ.
ಕೇಂದ್ರ ಬಜೆಟ್.